ಹಲೋ ಗೈಸ್, ನೀವು ನೋಡುತ್ತಿದ್ದೀರ Kannada Sports Official YouTube channel. ಭಾರತದ ಮುಂದಿನ ಸರಣಿ ಯಾರ ವಿರುದ್ಧ, ಯಾವಾಗ, ಎಲ್ಲಿ, ಎಷ್ಟು ಗಂಟೆಗೆ ಆರಂಭ ಅಂತ ನಾನು ಕಂಪ್ಲೀಟ್ ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಇಷ್ಟಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಮ್ಮ ಟೀಮ್ ಇಂಡಿಯಾ ಆಲ್ಮೋಸ್ಟ್ ಈಗ ವರ್ಲ್ಡ್ ಕಪ್ ಗೆದ್ದು ಚಾಂಪಿಯನ್ ಆಗಿದೆ. ಇದಾದ ಬಳಿಕ ನಮ್ಮ ಟೀಮ್ ಇಂಡಿಯಾ ಜುಲೈ 6ನೇ ತಾರೀಕಿಂದ ಜಿಂಬಾಬ್ವೆ ವಿರುದ್ಧ ಸರಣಿ ನಡೀತದೆ. ಎಲ್ಲಿ ಅಂತ ಕೇಳಿದ್ರೆ ಹರಾರೆ ಸ್ಪೋರ್ಟ್ಸ್ ಕ್ಲಬ್ನಲ್ಲಿ ಈ ಒಂದು ಪಂದ್ಯ ನಡೀತದೆ. ನಮ್ಮ ಟೀಮ್ ಇಂಡಿಯಾ ಇದೀಗ ಜಿಂಬಾಬ್ವೆಗೆ ಸರಣಿ ಆಡೋಕ್ಕೆ ಹೋಗ್ತದೆ. ಬಟ್ ಕೊನೆಯ ಪಂದ್ಯ ಯಾವಾಗ ನಡೆಯುತ್ತೆ ಅಂತ ಕೇಳಿದ್ರೆ ಜುಲೈ 14ರಂದು 4:30ಕ್ಕೆ ಈ ಒಂದು ಪಂದ್ಯ, ಅದು ಕೂಡ ಹರಾರೆ ಸ್ಪೋರ್ಟ್ಸ್ ಕ್ಲಬ್ ನಡೆಯುತ್ತೆ. ಅದರ ಒಟ್ಟಾರೆಯಾಗಿ ಎಲ್ಲ ಪಂದ್ಯಗಳು ಇದೀಗ 4:30ಕ್ಕೆ ಆರಂಭವಾಗ್ತದೆ. ಅಂದರೆ ಒಂದೇ ಸ್ಟೇಡಿಯಮಲ್ಲಿ ಈ ಒಂದು ಪಂದ್ಯ ನಡೆಯುತ್ತೆ ಅಂತ ಹೇಳ್ಬೋದು. ಅಂದರೆ ಹರಾರೆ ಸ್ಪೋರ್ಟ್ಸ್ ಕ್ಲಬ್ನಲ್ಲಿ ಈ ಒಂದು ಪಂದ್ಯಗಳು ನಡೀತವೆ. ಅಂದರೆ ಒಟ್ಟಾರೆಗೆ 5 T20 ಪಂದ್ಯ ನಮ್ಮ ಟೀಮ್ ಇಂಡಿಯಾ ಇಲ್ಲಿ ಆಡ್ತದೆ. ಬಟ್ ಅದರ ಒಂದು ವೇಳಾಪಟ್ಟಿ ಕೂಡ ನಾವು ವಿಡಿಯೋ ಮಾಡಿದ್ವಿ, ಹೋಗಿ ನೀವು ಚೆಕ್ಔಟ್ ಮಾಡ್ಕೊಳ್ಳಿ. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾ ಮುಂದಿನ ಸರಣಿ ಜಿಂಬಾಬ್ವೆ ವಿರುದ್ಧ ಅಂತಲೇ ಹೇಳ್ಬೋದು. ಹಾಗೆ ನೀವೇನಾದರೂ ಫೇಸ್ಬುಕ್ಕಲ್ಲಿ ನೋಡ್ತೀರಂದರೆ ಅಲ್ಲಿಯೂ ಕೂಡ ಫಾಲೋ ಮಾಡಿ. Thank you.